18ನೇ ಶತಮಾನದಲ್ಲಿ ಭಾರತವು ಹಲವು ರಾಜಕೀಯವಾಗಿ ವಿಭಜಿತ ರಾಜ್ಯಗಳಾಗಿದ್ದದ್ದು. ಈ ಸಂದರ್ಭದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ವ್ಯಾಪಾರದ ಹೆಸರಿನಲ್ಲಿ ಸ್ಲೋಲಿ ದೇಶದ ರಾಜಕೀಯದೊಳಗೆ ಬಂದುಕೊಂಡು ತಾನು ಅಧಿಕಾರ ವಹಿಸಿಕೊಳ್ಳಲು ಯತ್ನಿಸುತ್ತಿತ್ತು. ಬಂಗಾಳದ ನವಾಬ್ ಸಿರಾಜ್ ಉದ್ದೌಲಾ ಬ್ರಿಟಿಷ್ ಕಂಪನಿಯ ಒತ್ತಡ ಹಾಗೂ ಅಧಿಕಾರವನ್ನು ತಡೆಯಲು ನಿರ್ಧಾರ ಮಾಡಿದ್ದನು. ಬ್ರಿಟಿಷ್ ಗವರ್ನರ್ ರಾಬರ್ಟ್ ಕ್ಲೈವ್, ಅಂದರೆ ರಾಬರ್ಟ್ ಕ್ಲೈವ್ ಕೂಡ ತನ್ನ ಪ್ರಭಾವವನ್ನು ಬೆಳೆಸಲು ತಂತ್ರ ರೂಪಿಸುತ್ತಿದ್ದ.
ಸಿರಾಜ್ ಉದ್ದೌಲಾ ತನ್ನ 50,000 ಯೋಧರ ಸೇನೆಯೊಂದಿಗೆ ಪ್ಲಾಸಿಗೆ ಬಂದನು. ಆದರೆ ಬ್ರಿಟಿಷರ ಸೇನೆ ಕೇವಲ 3,000 ಮಾತ್ರ. ಆದರೆ ರಾಬರ್ಟ್ ಕ್ಲೈವ್ಗೆ ಒಂದು ರಹಸ್ಯ ಅಸ್ತ್ರವಿತ್ತು. ಅವನು ನವಾಬ್ನ ಮಂತ್ರಿ ಮೀರ್ ಜಾಫರ್ ಜತೆಗೆ ಗುಪ್ತ ಒಪ್ಪಂದ ಮಾಡಿಕೊಂಡಿದ್ದ. ಯುದ್ಧದ ವೇಳೆ ಮೀರ್ ಜಾಫರ್ ತನ್ನ ಸೇನೆಗೆ ಯುದ್ಧವನ್ನೇ ಮಾಡುವಂತೆ ನಿರಾಕರಿಸಿದ. ಇದರಿಂದ ಸಿರಾಜುದ್ದೌಲಾ ಸೋತು ಓಡಿಬಿಟ್ಟನು. ಕೆಲವು ದಿನಗಳಲ್ಲಿ ಅವನನ್ನು ಸೆರೆಹಿಡಿದು ಕೊಂದರು.